ಜಗಳೂರು ನ್ಯಾಯಾಲಯದಲ್ಲಿ ನಡೆದ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಸಿವಿಲ್, ಕ್ರಿಮಿನಲ್ ಪ್ರಕರಣಗಳು ಸೇರಿದಂತೆ ಒಟ್ಟು ಐನೂರ ಇಪ್ಪತ್ತೆರಡು ಪ್ರಕರಣಗಳು ಇತ್ಯರ್ಥಗೊಂಡವು. ಇಪ್ಪತ್ತಾರು ಚೆಕ್ ಬೌನ್ಸ್, ಹನ್ನೊಂದು ಸಾಲ ಮರುಪಾವತಿ, ಮುನ್ನೂರ ಇಪ್ಪತ್ತಾರು ಲಘು ಪ್ರಕರಣಗಳು, ಎಪ್ಪತ್ನಾಲ್ಕು ತಪ್ಪೊಪ್ಪಿಗೆ, ಅರವತ್ತೆರಡು ಜನನ ಪ್ರಮಾಣಪತ್ರ, ಎಂಟು ಸಿವಿಲ್ ಸ್ವರೂಪದ ಪ್ರಕರಣಗಳು ಇತ್ಯರ್ಥಗೊಂಡವು. ಒಟ್ಟು ತೊಂಬತ್ತೇಳು ಲಕ್ಷದ ಹನ್ನೆರಡು ಸಾವಿರ ರೂಪಾಯಿ ವಸೂಲಿಯಾಯಿತು. ಜಗಳವಾಡಿಕೊಂಡು ಕಳೆದ ಮೂರು ವರ್ಷಗಳಿಂದ ಪ್ರತ್ಯೇಕವಾಗಿ ವಾಸಿಸುತ್ತಿದ್ದ ಗಂಡ ಹೆಂಡತಿಗೆ ಗೌರವಾನ್ವಿತ ನ್ಯಾಯಾಧೀಶರಾದ ಚೇತನ್ ಅವರು ಬುದ್ಧಿವಾದ ಹೇಳಿ ಮರುಮದುವೆ ಮಾಡಿಸಿದ್ದು ಲೋಕ್ ಅದಾಲತ್ನಲ್ಲಿ ಗಮನ ಸೆಳೆಯಿತು. ನನ್ನ ಮೊಮ್ಮಗ ನನಗೆ ಊಟ ಹಾಕುತ್ತಿಲ್ಲ, ಸಾಲ ಪಡೆದಿರುವ ಎರಡು ಲಕ್ಷ ಹಣ ವಾಪಸ್ ಕೊಡುತ್ತಿಲ್ಲ ಎಂದು ವೃದ್ಧರೊಬ್ಬರು ತಮ್ಮ ಅಳಲನ್ನು ತೋಡಿಕೊಂಡರು. ತಕ್ಷಣವೇ ಸ್ಪಂದಿಸಿದ ನ್ಯಾಯಾಧೀಶರು ವೃದ್ಧನಿಗೂ ಹಾಗೂ ಮೊಮ್ಮಗನಿಗೂ ತಿಳಿ ಹೇಳಿ ಸರಿಪಡಿಸಿದರು. ಎಲ್ಲ ಪ್ರಕರಣಗಳನ್ನು ತಾಳ್ಮೆಯಿಂದ ಆಲಿಸಿದ ನ್ಯಾಯಾಧೀಶರಾದ ಚೇತನ್ ಅವರ ಕಾರ್ಯಕ್ಕೆ ಲೋಕ್ ಅದಾಲತ್ನಲ್ಲಿ ಭಾಗಿಯಾಗಿದ್ದ ಕಕ್ಷಿದಾರರಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಲೋಕ್ ಅದಾಲತ್ನಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಬಸವರಾಜ್ ಕೊರೆನಹಳ್ಳಿ ಹಾಗೂ ಹಿರಿಯ ವಕೀಲರು ಪಾಲ್ಗೊಂಡಿದ್ದರು.
ಎಲ್ಲಿದ್ದಾನೀಗ ಮೊಮ್ಮಗ? ದೊಣ್ಣಹಳ್ಳಿಯಲ್ಲಿ ಇದ್ದಾನ ಮೊಮ್ಮಗ? ಇದ್ದಾನ ಮನೇಲಿ? ಎಲ್ಲಿದ್ದಾನೆ ಇವತ್ತು? ಎಲ್ಲಿದ್ದಾನೆ? ಆ? ಇವತ್ತಿದ್ದಾನ ಮನೇಲಿ? ಯಾರು ತೊಂದರೆ ಕೊಡ್ತಿರೋದು ನಿನ್ಗೆ?